ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಮಹಾಭಾರತದ ಬಗ್ಗೆ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಮಹಾಭಾರತವನ್ನು ಬರೆದವರು ಯಾರು? Option A Valmiki, option B Vedavyasa, option C Shrikrishna, option D Purandaradasa. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಬಿ ವೇದವ್ಯಾಸ. ಮಹಾಭಾರತದಲ್ಲಿ ಯುದ್ಧವು ಯಾವ ಸ್ಥಳದಲ್ಲಿ ನಡೆಯಿತು? Option A Mathura, option B Gandhara, option C Sri Lanka, option D Kurukshetra. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಡಿ ಕುರುಕ್ಷೇತ್ರ. ಮಹಾಭಾರತದಲ್ಲಿ ಯುದ್ಧವು ಎಷ್ಟು ದಿನಗಳ ಕಾಲ ನಡೆಯಿತು? ಆಪ್ಷನ್ ಎ ಒಂಬತ್ತು ದಿನಗಳ ಕಾಲ, ಆಪ್ಷನ್ ಬಿ ಹದಿನೈದು ದಿನಗಳ ಕಾಲ, ಆಪ್ಷನ್ ಸಿ ಹದಿನೆಂಟು ದಿನಗಳ ಕಾಲ, ಆಪ್ಷನ್ ಡಿ ಇಪ್ಪತ್ತು ದಿನಗಳ ಕಾಲ. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಸಿ ಹದಿನೆಂಟು ದಿನಗಳ ಕಾಲ. ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? Option A Hindi, option B Sanskrit, option C Kannada, option D Telugu. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸ್ಕೃತ. ಕುಂತಿದೇವಿಯ ಮೊದಲ ಪುತ್ರ ಯಾರು? Option A Karna, option B Bhima, option C Yudhishthira, option D Arjuna. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಎ ಕರ್ಣ. ಕರ್ಣ ತನ್ನ ಕವಚವನ್ನು ಯಾರಿಗೆ ದಾನ ಮಾಡಿದನು? Option A Arjuna, option B Shrikrishna, option C Indra, option D Parashurama. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಸಿ ಇಂದ್ರ. ಮಹಾಭಾರತದಲ್ಲಿ ಧರ್ಮಪುತ್ರ ಎಂದು ಯಾರನ್ನು ಕರೆಯುತ್ತಾರೆ? Option A Karna, option B Arjuna, option C Yudhishthira, option D Ashwatthama. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಸಿ ಯುಧಿಷ್ಠಿರ. ಮಹಾಭಾರತದಲ್ಲಿ ಚಕ್ರವ್ಯೂಹವನ್ನು ರಚಿಸಿದವರು ಯಾರು? Option A Shakuni, option B Dronacharya, option C Gandhari, option D Arjuna. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಬಿ ದ್ರೋಣಾಚಾರ್ಯ. ಗುರು ದ್ರೋಣಾಚಾರ್ಯರು ಏಕಲವ್ಯನಿಂದ ಏನನ್ನು ಉಡುಗೊರೆಯಾಗಿ ಪಡೆದರು? ಆಪ್ಷನ್ ಎ ಆಯುಧ, ಆಪ್ಷನ್ ಬಿ ಕಣ್ಣುಗಳು, ಆಪ್ಷನ್ ಸಿ ಬಲಗೈನ ಹೆಬ್ಬೆರಳುಗಳು, ಆಪ್ಷನ್ ಡಿ ಉಂಗುರ. ಸರಿಯಾದ ಉತ್ತರ ಆಪ್ಷನ್ ಸಿ ಬಲಗೈ ಹೆಬ್ಬೆರಳುಗಳು.
ಮಹಾಭಾರತದಲ್ಲಿ ಶ್ರೀಕೃಷ್ಣನ ಸೈನ್ಯವು ಯಾರ ಪರವಾಗಿ ಹೋರಾಡಿದರು? ಆಪ್ಷನ್ ಎ ಪಾಂಡವರು, ಆಪ್ಷನ್ ಬಿ ಕೌರವರು, ಆಪ್ಷನ್ ಸಿ ಗೊಲ್ಲರು, ಆಪ್ಷನ್ ಡಿ ಯಾದವರು. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಬಿ ಕೌರವರು. ಗಾಂಧಾರಿ ಯಾವ ರಾಜ್ಯದ ರಾಜಕುಮಾರಿ? Option A Kurukshetra, option B Mathura, option C Gandhara, option D Hastinapura. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಸಿ ಗಾಂಧಾರ. ದುರ್ಯೋಧನನ ಹೆಂಡತಿಯ ಹೆಸರೇನು? Option A Bhanumati, option B Arundhati, option C Revathi, option D Sumathi. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಎ ಭಾನುಮತಿ. ದುರ್ಯೋಧನನ ಮಗನ ಹೆಸರೇನು? Option A Shivaram, option B Ashwatthama, option C Bharata, option D Lakshmana. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಡಿ ಲಕ್ಷ್ಮಣ. ಯುದ್ಧದ ನಂತರ ಗಾಂಧಾರಿ ಯಾರಿಗೆ ಶಾಪ ಕೊಟ್ಟಳು? Option A Shrikrishna, option B Bhima, option C Shakuni, option D Arjuna. ಸರಿಯಾದ ಉತ್ತರ ಗೊತ್ತಿದ್ರೆ ಕನ್ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಎ ಶ್ರೀಕೃಷ್ಣ. ದುರ್ಯೋಧನನ ಸಹೋದರಿಯ ಹೆಸರೇನು? Option A Revathi, option B Chhaya, option C Anupama, option D Dushala. ಸರಿಯಾದ ಉತ್ತರ ಗೊತ್ತಿದ್ರೆ ಕಮೆಂಟ್ ಮೂಲಕ ನಿಮ್ಮ ಉತ್ತರನ ತಿಳಿಸ್ಬೋದು. ಸರಿಯಾದ ಉತ್ತರ ಆಪ್ಷನ್ ಡಿ ದುಶ್ಶಲ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.